ದಂಡಗುಂಡ ಬಸವೇಶ್ವರ ದೇವಸ್ಥಾನ ಬಹಳ ಪ್ರಾಚೀನವಾಗಿರುವಂತದ್ದು ಮತ್ತು ಒಳ್ಳೆಯ ಆದಾಯ ತರುವಂತಹ ಒಂದು ದೇವಸ್ಥಾನ ಆ ದೇವಸ್ಥಾನದಲ್ಲಿ ಇವರ ಬಾಲಬುಡುಕರೆ ಟ್ರಸ್ಟಿಗಳಾಗಿದ್ದಾರೆ ಈ ದೇವಸ್ಥಾನ ಮುಜರಾಯಿ ವ್ಯಾಪ್ತಿಯೊಳಗಡೆ ಬರ್ತಾ ಇದೆ ಮುಜರಾಯಿ ವ್ಯಾಪ್ತಿಯಲ್ಲಿ ಬರುವಂತಹ ದೇವಸ್ಥಾನವನ್ನ ಸೇವಾ ಸಮಿತಿ ಅಂತ ಮಾಡಲಿಕ್ಕೆ ಅವಕಾಶ ಇದೆ ಆದರೆ ಇವರು ಹಿಂಬಾಲಕರು ಅಲ್ಲಿ ಒಂದು ಅನಧಿಕೃತ ಟ್ರಸ್ಟ್ ಮಾಡಿಕೊಂಡಿದ್ದಾರೆ ಮಾಡಿಕೊಂಡು ಲೂಟಿ ಮಾಡ್ತಾ ಇದ್ದಾರೆ ಅನ್ನುವಂತಹ ಆರೋಪ ಕೇಳಿಬಂದಿದ್ದರ ಜೊತೆಗೆ ಆ ದೇವಸ್ಥಾನವನ್ನ ಅಭಿವೃದ್ಧಿ ಮಾಡುವ ನೆಪದಲ್ಲಿ ಪಕ್ಕದಲ್ಲಿರುವಂತಹ ಬಸವಣ್ಣನವರ ಗುರು ಸಂಗಮೇಶ್ವರರ ಗದ್ದಿಗೆ ಇದೆ ಅಲ್ಲಿ ಒಬ್ಬ ಪೀಠಾಧಿಪತಿ ಇದ್ದಾರೆ ಇವರ ಪ್ರಭಾವ ಇವರ ಗುಂಡಾಗಿರಿಯಿಂದ ಆ ಮಠವನ್ನು ಅವರ ಅಪ್ಪಣೆ ಇಲ್ಲದನೆ ಕೆಡಿ ಹಾಕಿದ್ದಾರೆ ಗುರು ಶಿಷ್ಯರನ್ನುವಂತಹ ಸಂಬಂಧ ಅನಾದಿ ಕಾಲದಿಂದ ಇರುವಂತಹದ್ದು ಬಸವಣ್ಣ ಮತ್ತು ಸಂಗಮೇಶ್ವರರ ಮಧ್ಯೆ ಇಲ್ಲದಂತಹ ಭಿನ್ನಾಭಿಪ್ರಾಯ ಈ ಟ್ರಸ್ಟ್ನವರು ಹುಟ್ಟು ಹಾಕಿ ಮಠದ ಅಧಿಪತಿಗಳ ಪರವಾನಿಗೆ ತೆಗೆದುಕೊಳ್ಳದೇ ಮಠ ಡೆಮಾಲಿಶ್ ಮಾಡಿದ್ದಾರೆ ಸರಿಯಾದ ಲೆಕ್ಕವಿಲ್ಲ ಪತ್ರ ಇಲ್ಲ ಸೇವಾ ಸಮಿತಿ ಯಾಕೆ ಮಾಡ್ತಾ ಇಲ್ಲ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ ಸೇವಾ ಸಮಿತಿ ಮಾಡಬೇಕಾದ್ರೆ ಮುಜರಾಯಿ ಇಲಾಖೆಯ ಕಂಡೀಷನ್ಸ್ ಇದಾವೆ ಯಾವುದೇ ರಾಜಕೀಯ ಪಕ್ಷದ ಜವಾಬ್ದಾರಿ ಆ ವ್ಯಕ್ತಿಗೆ ಇರಬಾರದು ಆತನ ಮೇಲೆ ಕ್ರಿಮಿನಲ್ ಕೇಸ್ ಇರಬಾರ್ದು ಕೋರ್ಟ್ನಿಂದ ಶಿಕ್ಷೆಗೆ ಒಳಗಾಗಿರಬಾರ್ದು ಎಲ್ಲ ಕಂಡೀಷನ್ಗಳಿದಾವೆ ಆ ಎಲ್ಲ ಕಂಡೀಷನ್ಗಳನ್ನ ಅಪ್ಲೈ ಮಾಡಿದರೆ ಈ ಟ್ರಸ್ಟ್ ನಲ್ಲಿ ಇದರಲ್ಲ ಯಾರೂ ಕೂಡ ಸೇವಾ ಸಮಿತಿ ಸದಸ್ಯರಾಗಲಿಕ್ಕೆ ಅರ್ಹರಾದಂತಹ ವ್ಯಕ್ತಿಗಳಿಲ್ಲ ಹೀಗಾಗಿ ಇವರು ನಿಂದ ದೇವಸ್ಥಾನವನ್ನು ಬಿಟ್ಕೊಡ್ತಿಲ್ಲ ಅದ್ರ ಬದಲಿಗೆ ಇವರೊಂದು ಪತ್ರವನ್ನು ಬರೀತಾರೆ ಈ ಟ್ರಸ್ಟ್ ಗೆ ಆ ದೇವಸ್ಥಾನವನ್ನ ಮುಜರಾ ಇಲಾಖೆಯಿಂದ ಟ್ರಸ್ಟಿಗೆ ಕೊಟ್ಟುಬಿಡಿ ಅಂತ ಕೊಡೋಕೆ ಬರೋದಿಲ್ಲ ಅದು ಅದಕ್ಕೆ ಇಲ್ಲಿಯ ಮಹಾಮಂತ್ರಿಗಳು ಒಂದು ಪತ್ರ ಬರೀತಾರೆ ಆಯುಕ್ತರಿಗೆ ಮುಜರಾ ಇಲಾಖೆ ಆಯುಕ್ತರಿಗೆ ಉತ್ತಮವಾಗಿ ಈ ಸಂಸ್ಥೆಯನ್ನು ಇವರು ನಡ್ಸ್ಕೊಂಡು ಹೊಂಟಿದ್ದಾರೆ ಹೀಗಾಗಿ ಆ ದೇವಸ್ಥಾನವನ್ನು ಈ ಟ್ರಸ್ಟ್ನವ್ರಿಗೆ ಕೊಟ್ಟು ಅಂತ ಯಾವಾಗ ಫೆಬ್ರವರಿ ಏಳನೇ ತಾರೀಕು ಇದೇ ವರ್ಷ ಸೇವಾ ಸಮಿತಿ ಮಾಡಬೇಕು ಅಂತ ಡಿಸೆಂಬರ್ನಲ್ಲಿ ಇದೇ ಕಲ್ಬುರ್ಗಿಯ ಹೈಕೋರ್ಟ್ ಪೀಠ ಡಿ ಸಿ ಅವರಿಗೆ ಆದೇಶ ಮಾಡಿದೆ ಸೇವಾ ಸಮಿತಿ ಮಾಡಿ ಅಂತ ಹಾ ಸೇವಾ ಸಮಿತಿ ಮಾಡಿ ಅಂತ ಡಿ ಸಿ ಅವರು ಆದೇಶ ಮಾಡಿದ್ರು ಕೂಡ ಅದನ್ನು ಉಲ್ಲಂಘನೆ ಮಾಡಿ ಇಲ್ಲಿಯ ಮಹಾಮಂತ್ರಿಗಳು ಬೇರೆಯವರು ಆದರೆ ಕಾನೂನು ಸಂವಿಧಾನ ಅಂತ ಹೇಳುವಂತವರು ಕೋರ್ಟಿನ ಆದೇಶವನ್ನು ಧಿಕ್ಕರಿಸಿ ತಮ್ಮ ಬಾಲ ಹುಡುಕರು ಆ ಟ್ರಸ್ಟಿನಲ್ಲಿ ಇದ್ದಾರೆ ಅಲ್ಲಿ ಬದುಕೊಳ್ಳಿ ಅನ್ನುವ ಕಾರಣಕ್ಕಾಗಿ ಈ ದೇವಸ್ಥಾನವನ್ನ ಟ್ರಸ್ಟಿಗೆ ಬಿಟ್ಕೊಡಿ ಅಂತ ಹೇಳ್ತಾ ಇರುವುದು ಇವ್ರ ಮೇಲೆ ಈ ಟ್ರಸ್ಟ್ ನವ್ರ ಮೇಲೆ ಆಲ್ರೆಡಿ ಕೇಸ್ ಈಗ ಎರಡು ಎಫ್ಐಆರ್ ಆಗಿದಾವ ಯಾರ ಪೇಪರ್ ದವ್ರು ಬರೀತೀರಿ ಅವ್ರ ಮೇಲೆ ಮಾನ ಮಕ್ಕದ ಹೂಡ್ತಾರೆ ಅವರು ಈಗಾಗಲೇ ಒಂದು ಆಗಿದೆ ಎಫ್ಐಆರ್ ಇಂಥದ್ದಕ್ಕೆಲ್ಲ ಇಂತಹ ಎಲ್ಲ ಆಗುಂತಕರನ್ನ ತಮ್ಮ ಪಕ್ಷದಲ್ಲಿ ಇಟ್ಕೊಂಡು ಹಿಂಬಾಲಕರನ್ನ ಇಟ್ಕೊಂಡು ಇನ್ನೊಬ್ಬರಿಗೆ ಪಾಠ ಹೇಳುವಂತಹದ್ದು ಬುದ್ಧ ತತ್ವ ಬಸವ ತತ್ವ ಮತ್ತು ಅಂಬೇಡ್ಕರ್ ಸಂವಿಧಾನಕ್ಕೆ ಮಾಡುವ ಅಪಚಾರ ಹಲವಾರು ದೇವಸ್ಥಾನಗಳಿದಾವೆ ನಮ್ಮ ಜಿಲ್ಲೆಯಲ್ಲಿ ಈ ಮುಜರಾಯಿ ಇಲಾಖೆ ವ್ಯಾಪ್ತಿಯೊಳಗಡೆ ಆ ಎಲ್ಲ ದೇವಸ್ಥಾನಗಳು ಟ್ರಸ್ಟಿ ಕೊಟ್ಬಿಡಿ ಅಂತ ಯಾಕೆ ಬರಲಿಲ್ಲ ಖರ್ಗೆ ಅವರು ಕೇವಲ ದಂಡಗುಂಡ ಬಸವಣ್ಣನ ದೇವಸ್ಥಾನ ಮಾತ್ರ ನೀವು ಟ್ರಸ್ಟಿಗೆ ಕೊಡಿ ಅಂತ ಯಾಕೆ ಹೇಳ್ತಾರೆ ತಮ್ಮ ಕಾರ್ಯಕರ್ತರ ಹಿತ ಕಾಪಾಡಬೇಕು ಅನ್ನುವ ದೃಷ್ಟಿಯಿಂದ ಇದನ್ನ ಅವ್ರು ಬರೆದಿದ್ದಾರೆ